ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನೀಟ್ ಪರೀಕ್ಷೆ ಗೊಂದಲ, ಒಂದು ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಿಗೆ ನೀಡಿದ್ದ ಗ್ರೇಸ್ ಮಾರ್ಕ್ಸ್ ಅನ್ನು ರದ್ದು ಮಾಡಿದ್ದಾರೆ, ಮತ್ತೆ ಅವರಿಗೆ ರೀ ಎಕ್ಸಾಮಿನೇಷನ್ ಆಗಲಿದೆ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇರುವಂಥ ಈ ಒಂದು ಡೌಟ್, ಅಂದರೆ ಪ್ರತಿಯೊಬ್ಬರಿಗೂ ನೀಟ್ ಎಕ್ಸಾಮಿನೇಷನ್ ಇರುತ್ತೆ ಅನ್ನೋ ಬಗ್ಗೆ ಡೌಟ್ ಇತ್ತು. ಆ ಒಂದು ಡೌಟ್ ಕ್ಲಾರಿಫಿಕೇಶನ್ ಆಗಿದೆ. ಇದರ ಅರ್ಥ ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳಿಗೆ ಈ ಒಂದು ರೀ ಎಕ್ಸಾಮಿನೇಷನ್ ಇರೋದಿಲ್ಲ. ಓನ್ಲಿ ಒಂದು ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ನೀಟ್ ರೀ ಎಕ್ಸಾಮಿನೇಷನ್ ಇರುತ್ತೆ. ಅಂದರೆ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಇದರಲ್ಲಿ ತೊಂದರೆ ಇಲ್ಲ. ಇಲ್ಲಿ M B B S, B D S ಮತ್ತು ಇತರೆ ಕೋರ್ಸ್ಗಳ ಪ್ರವೇಶಕ್ಕಾಗಿ ವಿವಾದಿತ ನೀಟ್ ಯು ಜಿ ಫಲಿತಾಂಶಕ್ಕೆ ನೀಟ್ ಯು ಜಿ ರಿಸಲ್ಟ್ ಸಂಬಂಧಿಸಿದಂತೆ ಇಡಿಟೆಕ್ ಸಂಸ್ಥೆಯ ಫಿಸಿಕ್ಸ್ ವಾಲಾ ಮುಖ್ಯ ಕಾರ್ಯನಿರ್ವಾಹಕರು ಸಲ್ಲಿಸಿದ ಅರ್ಜಿ ಸೇರಿದಂತೆ ಮೂರು ಅರ್ಜಿಗಳ ವಿಚಾರಣೆ ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಫೈನಲ್ ಆಗಿದೆ. ಅದರಂತೆ ನೀಟ್ ಯು ಜಿ ಪರೀಕ್ಷೆ ಅದರ ಫಲಿತಾಂಶಕ್ಕೆ ಸಂಬಂಧಿಸಿದ ವಿವಾದಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಭಯಪಡುವ ಅಗಸ್ ಈ ಒಂದು ಅಗತ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಗುರುವಾರ ಹದಿಮೂರು ಈ ಒಂದು ಜೂನ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ವಿದ್ಯಾರ್ಥಿಗಳಿಗೆ ಮಹತ್ವದ ಒಂದು ಸಲಹೆಯನ್ನು ನೀಡಿದ್ದಾರೆ. ಅದರಂತೆ ಈ ವೇಳೆ ಸರ್ವೋಚ್ಚ ನ್ಯಾಯಾಲಯ ಮಾಹಿತಿ ನೀಡಿದ ಕೇಂದ್ರ ಸರ್ಕಾರ, ಗ್ರೇಸ್ ಅಂಕಗಳನ್ನು ಪಡೆದ ಒಂದು ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಮತ್ತು ಪರೀಕ್ಷೆಗೆ ಹಾಜರಾಗಬೇಕಾಗುತ್ತದೆ. ಒಂದು ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಮಾತ್ರ ಮತ್ತೆ ಅವರು ಪರೀಕ್ಷೆಗೆ ಹಾಜರಾಗಬೇಕಾಗುತ್ತೆ. ಗ್ರೇಸ್ ಮಾರ್ಕ್ ನೀಡಿದ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ಎನ್ ಟಿ ಎ ನಿರ್ಧಾರವನ್ನು ರದ್ದುಗೊಳಿಸಲಾಗಿದೆ ಎಂದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಗುರುವಾರ ತಿಳಿಸಿದೆ. ಈ ಒಂದು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯು ಕೂಡ ಅವರ ಮಾರ್ಕ್ಸನ್ನು ರಿಜೆಕ್ಟ್ ಮಾಡಿದ್ದಾರೆ. ಮತ್ತೆ ಅವರು ರೀ ಎಕ್ಸಾಮಿನೇಷನ್ ಬರೆಯಬೇಕು. ಆ ವಿದ್ಯಾರ್ಥಿಗಳಿಗೆ ಜೂನ್ ಇಪ್ಪತ್ತ್ಮೂರರಂದು ಪ್ರತಿಯೊಬ್ಬ ಒಂದು ರೀ ಎಕ್ಸಾಮಿನೇಷನ್ ಯಾರಿಗೆ ಒಂದು ಸಾವಿರದ ಐದುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಿಗೆ ಜೂನ್ ಇಪ್ಪತ್ತ್ಮೂರರಂದು ಪುನಃ ಪರೀಕ್ಷೆ ನಡೆಸಲಾಗುವುದಂತ ಕೇಂದ್ರ ಹೇಳಿದೆ. ಇದೇ ವೇಳೆಗೆ ಸುಪ್ರೀಂ ಕೋರ್ಟ್ ಕೌನ್ಸಿಲಿಂಗ್ ಮುಂದುವರಿಯಲಿದೆ. ಯಾವುದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಪರೀಕ್ಷೆ ಇದ್ದಾಗ ಎಲ್ಲವನ್ನು ಪೂರ್ಣವಾಗಿ ಮಾಡಲಾಗುತ್ತೆ. ಅಂತಹ ಪರಿಸ್ಥಿತಿ ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಪರೀಕ್ಷೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸುವುದು ಸರಿಯಾದ ಕ್ರಮವಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿತ್ತು. ಅಂದರೆ ಸಂಪೂರ್ಣವಾಗಿ ನೀಟ್ ಎಕ್ಸಾಮಿನೇಷನ್ನೇ ರದ್ದು ಮಾಡೋದು ಇದು ಕ್ರಮ ಸರಿಯಾದ ಕ್ರಮವಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.